Welcome back. ದೇಶದಲ್ಲಿ ಸುರಕ್ಷತೆ ಇಲ್ಲ ಅನ್ನುವಂತಹ ಕಾಂಗ್ರೆಸ್ ನಾಯಕರ ಹೇಳಿಕೆ ವಿಚಾರಕ್ಕೆ ಹುಬ್ಬಳ್ಳಿಯಲ್ಲಿ ಶ್ರೀರಾಮುಲು ವಾಗ್ದಾಳಿ ನಡೆಸಿದ್ರು. ಮಲ್ಲಿಕಾರ್ಜುನ ಖರ್ಗೆ ಏನಾದ್ರೂ ಗುಪ್ತಚರ ಇಲಾಖೆ ಮುಖ್ಯಸ್ಥರಾಗಿದ್ರ? ಭಯೋತ್ಪಾದಕ ದಾಳಿಯ ಬಗ್ಗೆ ಮೊದಲೇ ಗೊತ್ತಿತ್ತು ಅಂತ ಆರೋಪವನ್ನ ಮಾಡ್ತಾರೆ. ಮೊದಲೇ ಗೊತ್ತಿದ್ರೆ ಕೆಡವಿ ಹಾಕಿ ಹೊಡಿತಾ ಇದ್ರು. ಮೋದಿ ಅವ್ರಿಗೆ ಗೊತ್ತಿದ್ರೆ ಸುಮ್ನೆ ಬಿಡ್ತಾ ಇದ್ರಾ? ಕಾಂಗ್ರೆಸ್ನವರು ಏನ್ ಬೇಕಾದ್ರೂ ಮಾತನಾಡ್ತಾರೆ, ಅವರ ನಾಲಿಗೆ ಜೊತೆಗೆ ತಲೆಗೆ ಲಿಂಕೇ ಇಲ್ಲ. ಹೀಗಂತ ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ನಾಯಕರ ಮೇಲೆ ಶ್ರೀರಾಮುಲು ಅವರು ಕಿಡಿಕಾರಿದ್ರು. ದೇಶದಲ್ಲಿ ಸುರಕ್ಷತೆ ಇಲ್ಲ ಅನ್ನುವಂತಹ ಕಾಂಗ್ರೆಸ್ ನಾಯಕರ ಹೇಳಿಕೆ ವಿಚಾರಕ್ಕೆ ಇನ್ನು ಶ್ರೀರಾಮುಲು ಅವರು ಈ ರೀತಿಯಾಗಿ ವಾಗ್ದಾಳಿಯನ್ನ ನಡೆಸಿರುವಂತದ್ದು. ಮಲ್ಲಿಕಾರ್ಜುನ ಖರ್ಗೆ ಏನಾದ್ರೂ ಗುಪ್ತಚರ ಇಲಾಖೆಯನ್ನ ಮುಖ್ಯಸ್ಥರಾಗಿದ್ರ ಈ ಹಿಂದೆ? ಭಯೋತ್ಪಾದಕ ದಾಳಿಯ ಬಗ್ಗೆ ಮೊದಲೇ ಗೊತ್ತಿತ್ತು ಅಂತ ಹೇಳಿ ಆರೋಪವನ್ನ ಮಾಡ್ತಾರಲ್ಲ ಇವರು. ಮೊದಲೇ ಗೊತ್ತಿದ್ರೆ ಕೆಡವಿ ಹಾಕಿ ಹೊಡಿತಾ ಇದ್ರು. ಮೋದಿ ಅವ್ರಿಗೆ ಗೊತ್ತಿದ್ರೆ ಸುಮ್ನೆ ಬಿಡ್ತಾ ಇದ್ರ ಅವರು. ಕಾಂಗ್ರೆಸ್ನವರು ಏನ್ ಬೇಕಾದ್ರೂ ಮಾತನಾಡ್ತಾರೆ, ಯಾಕಂದ್ರೆ ಅವ್ರಿಗೆ ನಾಲಿಗೆ ತಲೆಗೆ ಲಿಂಕೇ ಇಲ್ಲ ಅದಕ್ಕೆ. ಹೀಗಂತ ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ನಾಯಕರ ಮೇಲೆ ಶ್ರೀರಾಮುಲು ಕಿಡಿಕಾರಿದ್ರು.
ದೇಶ ಬೆಳೆಯಂತ ಟೈಮಲ್ಲಿ ಇವತ್ತು ರಾಜ್ಯ ಸರ್ಕಾರ ಕೊಟ್ಟಿದ್ದಾನಂತ ತಾವು ಹೇಳ್ಬೇಕಲ್ಲ. ಇವತ್ತು ದೇಶದಲ್ಲಿ ಎಲ್ಲಾ ವಿಚಾರಗಳಲ್ಲಿ ನೋಡಿದಂತ ಟೈಮಲ್ಲಿ ದೇಶದ ಸುರಕ್ಷಿತ ವಿಚಾರದಲ್ಲಿ ಬಂದಂತ ಟೈಮಲ್ಲಿ ಎಲ್ಲವನ್ನು ಕೂಡ ಕಾಪಾಡುವಂತ ಕೆಲಸ ಮಾಡಿದ್ದಾರೆ. ಹಂಗಾಗಿ ಇವತ್ತು ನಾನು ಸರಳ ಪ್ರಶ್ನೆ ಇಷ್ಟೇ, ಇವತ್ತು ಕಾಂಗ್ರೆಸ್ ನಾಯಕ ದೇಶದಲ್ಲಿ ಸುರಕ್ಷಿತ ಇಲ್ಲ ಅನ್ನಂತ ಮಾತುಗಳನ್ನು ಕೂಡ ಅವ್ರು ಹೇಳಿಕೆಯನ್ನು ಕೊಡ್ತಾ ಇದ್ರು. ಹೇಳಂತ ಟೈಮಲ್ಲಿ ನಾನು ಹೇಳ್ತಾ ಇದ್ದೀನಿ, ಇವತ್ತು ಯಾವ ರೀತಿಯಲ್ಲಿ ನೀವು ಸುರಕ್ಷಿತ ಇಲ್ಲ ಅಂತ ಹೇಳ್ತಾ ಇದ್ರೆ ಅದಕ್ಕೊಂದು ಉದಾಹರಣೆಯನ್ನು ತಾವು ಕೊಡ್ರಿ. ಇವತ್ತು ಉದಾಹರಣೆಯನ್ನು ಕೊಡುವಂತ ಟೈಮಲ್ಲಿ ಮೊನ್ನೆ ನಡೆದಂತ ಪಹಲ್ಗಾಮ್ ದಾಳಿ ಬಗ್ಗೆ ಕೂಡ ತಾವು ಮಾತಾಡ್ತಿದ್ರು. ಅದ್ರ ಬಗ್ಗೆ ಎಲ್ಲ ಒಂದು ಕಡೆ ಸೆಕ್ಯೂರಿಟಿ ಲಾಪ್ಸ್ ಆಗಿದೆ, ಅದಾಗಿದೆ, ಇದಾಗಿದೆ ಅಂತ ಮಾತನ್ನು ಮಾತಾಡ್ತಾರೆ. ಹಿಂದೆ ನಾವು ಯು ಪಿ ಎ ಸರ್ಕಾರದಲ್ಲಿ ನಾವು ನೋಡಿದ್ವಿ, ಯು ಪಿ ಎ ಸರ್ಕಾರದಲ್ಲಿ ಬಾಂಬೆಯಲ್ಲಿ ದಾಳಿ ಆದಂತ ಟೈಮ್, ಮುಂಬೈಯಲ್ಲಿ ದಾಳಿ ಆದಂತ ಟೈಮಲ್ಲಿ ಸುಮಾರು ಆ ದಾಳಿಯಲ್ಲಿ ಸುಮಾರು ಇನ್ನೂರ ಐವತ್ತಾರು ಮಂದಿ ಜನರು ಪ್ರಾಣವನ್ನು ಕಳ್ಕೊಂಡ್ರು, ಸಾವನ್ನಪ್ಪಿದ್ರು. ಅವತ್ತೇನ ಅದು ನೈತಿಕ ನೈತಿಕತೆಯನ್ನು ಹೊತ್ತು ಅವತ್ತು ಮನಮೋಹನ್ ಸಿಂಗ್ ಅದನ್ನು ರಾಜೀನಾಮೆ ಕೊಟ್ರ, ಅವ್ರ ಉತ್ತರವನ್ನು ಕೊಡಬೇಕಾಗುತ್ತಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ಪೆಹಲ್ಗಾಮ್ ವಿಚಾರ ಬಂದಂತ ಟೈಮಲ್ಲಿ ಎಲ್ಲೋ ಒಂದು ಕಡೆ ಮಹಿಳೆಯರ ಎಲ್ಲಾ ಮಹಿಳೆಯರನ್ನು ಸಿಂಧೂರನ್ನು ಅಳಿಸಾಕುವಂತ ಕೆಲಸ ಅಲ್ಲಿದ್ದಂತ ಟೆರರಿಸ್ಟ್ಗಳು, ತೀವ್ರವಾದಿಗಳು ಮಾಡಿದ್ರು. ಮಾಡಿದಂತ ಟೈಮಲ್ಲಿ ಅದೇ ಮಹಿಳೆಯರಿಂದ ಉತ್ತರ ಕೊಡ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಮಹಿಳೆಯರ ಮೂಲಕನೇ ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನು ಕೊಡುವಂತ ಕೆಲಸ ಮಾಡಿದ್ರು. ಆಪರೇಷನ್ ಸಿಂಧೂರ್ ಮೂಲಕ ಪಾಕಿಸ್ತಾನ ಮತ್ತು ತಕ್ಕ ಪಾಠವನ್ನು ಕೂಡ ಕಲಿಸುವಂತ ಕೆಲಸ ಕೂಡ ಮಾಡಿದ್ರು. ಅನೇಕ ಕಡೆ, ನೂರಾರು ಕಡೆ ಇವತ್ತು ಉಗ್ರರನ್ನು ನೆಲಸಮ ಮಾಡುವಂತ ಕೆಲಸ ಕೂಡ ಅವ್ರು ಮಾಡಿದ್ದಾರೆ. ಹಂಗಾಗಿ ಇವತ್ತು ಅವರು ಬಹಳಷ್ಟು ಮಂದಿ ಅದು ಆ ಸರ್ಜಿಕಲ್ ಸ್ಟ್ರೈಕ್ ಆದ ಪುಲ್ವಾಮಾ ದಾಳಿ ಆದಂತ ಟೈಮಲ್ಲಿ, ಬೇರೆ ಬೇರೆ ದಾಳಿಗಳಾದಂತ ಟೈಮಲ್ಲಿ ಸಾಕ್ಷಿಗಳು ಕೇಳ್ತಾ ಇದ್ರು. ಇವತ್ತು ನಾವು ಹೇಳ್ತಾ ಇಲ್ಲ, ಸುಮಾರಾಗಿ ಹತ್ತತ್ರ ಎಂಟರಿಂದ ಒಂಬತ್ತು ಉಗ್ರ ಉಗ್ರ ಆ ಅದೇನು ಶೆಲ್ಟರ್ಸ್ ಅಂತೀವಲ್ಲ, ಆ ಶೆಲ್ಟರ್ಸ್ ಅನ್ನು ಹೊಡೆದಾಕಿದೆ ಅನ್ನೋಂಥದ್ದು ಮಾತು ಏನ್ ಹೇಳ್ತಾ ಇದ್ದಾನೋ ಅದು ನಾವು ದೇಶದಲ್ಲಿ ಹೇಳ್ತಾ ಇಲ್ಲ. ಇವತ್ತು ಅವರು ಪಾಕಿಸ್ತಾನ ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ರ ಇದ್ದಂತ ಟೆರರಿಸ್ಟ್ ಆ ಏನು ಆ ಕ್ಯಾಂಪ್ಗಳನ್ನು ಹೊಡೆದಾಕುವಂತ ಕೆಲಸ ಆಗಿದೆ ಅನ್ನಂತ ಮಾತು, ಧ್ವಂಸಗೊಳಿಸಿದ್ದಾರೆ ಅನ್ನಂತ ಹೇಳಿಕೆಯನ್ನು ಅವರು ಇದ್ದಂತ ಪ್ರಧಾನಮಂತ್ರಿಗಳು ಹೇಳಕ್ಕೆ ಹೇಳಂತ ಕೆಲಸ ಕೂಡ ಮಾಡಿದ್ರ. ಹಂಗಾಗಿ ಇವತ್ತು ಅದೇ ರೀತಿಯಲ್ಲಿ ನೋಡಿದಂತ ಟೈಮಲ್ಲಿ ಸುಮಾರಾಗಿ ಹತ್ತತ್ರ ನಮ್ಮ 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 ಉಗ್ರ ಅಂದ್ರೆ ಯಾವ ರೀತಿಯಲ್ಲಿ ನಮ್ಮ ಭಾರತದಲ್ಲಿದ್ದಂತ ಬ್ರಹ್ಮೋಸ್ತ್ರ ಆಗಿರ್ಬೋದು, ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿ ಆಗಿರ್ಬೋದು, ಪಾಕಿಸ್ತಾನಕ್ಕೆ ತತ್ತರಿಸಿದಂತ ಕೆಲಸ ಅಂದ್ರೆ ಭಯಭ್ರಾಂತಿ ಮಾಡುವಂತ ಕೆಲಸ ಕೂಡ ಮಾಡ್ಕೊಂತ ಬಂದಿದೆ. ದೇಶ.